You mm -hmm. <laughs> need ಬಿಟ್ಲ ಮೂಡಿ ಮಾಡಿದಳು ಗೀತಾ ಮಾತಲ್ಲೇ ಮೂಡಿ ಮಾಡಿದಳು ಗೀತಾ ಬಿಡ್ರಿ ಬಾಂತ ಕರೆದಳು ಬಟ್ಗಳದ ರಂಜು ಬಾಂತ ಕರೆದಳು ಬಟ್ಗಳದ ರಂಜು ಬೆಳಗ್ಗೆ ಆದ್ರಿ ಸಾಕು ಬೆಲೆ ಮೇನ್ ಚಟಿ ತಕ್ಕ ಕೂತ್ಕರ್ತೇನೆ ನಮ್ ಕೆಳಗನೂರ್ ಮಂಜುಡಿಗೆ ಫೇಮಸ್ ಹೊಣ್ಣ ಬೆಲ್ಗಿರಿ ಸಾ ಕಾಮಿಡಿ ಫೇಮಸ್ ಹೊಣ್ಣ ಬೆಲ್ಗಿರಿ ಸಾ ಎಷ್ಟೊತ್ತು ಕಾಮಿಡಿ ನಟಿ ಬರುದು ಕಾಯ್ತು ಗುತಿಯಾ ನಮ್ಮ ಅಭಿಷೇಕ್ ಮತ್ತೆ ಇನ್ನೊಂದ್ರಿಗೆ ಹೋದ್ವಾರ ಕಾಶ್ಮೀರದಲ್ಲಿ ಒಂದು ದಾಳಿ ಆಯ್ತಲ್ಲ ಅಲ್ಲಿ ನಾನು ಇದ್ದೆ ಕಡೆಗೌರ ಏನಾಯ್ತು ಅವರು ಪಾರ್ಕಿನ ಕಡೆ ಹೋದ್ರು ನೀ ಸುಮ್ಮನ ಕೂಡ ಕೊಟ್ಟು ಕಾಣಿಸ್ಬಿಡ್ತು ಅವರೆಲ್ಲ ಪಾರ್ಕ್ ನಾನು ಒಂದು ಬೆಟ್ಟ ಅಥವಾ ಅಂದ್ಕೊಂಡು ಬೆಟ್ಟದ ಕಡೆ ಹೋದೆ ನೋಡಿದ್ರಲ್ಲಿ ಏನು ಕಡೆ ದಡುಮ್ ದುಡುಮ್ ಎಲ್ಲ ನಿಂತಲೆ ಬೀಳ್ತರು ಹಂಗೆ ಹಿಂದ್ಗಡೆ ಕಣ್ಣು ಬಿದ್ರೇನು ಒಬ್ಬ ಬಂದು ಕಗುಲ್ ಮೇಲೆ ಹಾಕೊಂಡು ನನ್ನ ಅಟ್ಯಾಕ್ ಮಾಡ್ಕೊ ಬರ್ತೀವ ಕಾಡಿನ ಏನು ಮಾಡ್ದು ನಾ ತಡ ಮಾಡ್ಲಾ ಅಂಗಿ ಚಡ್ಡಿ ತಗದ್ದು ಕಲ್ವಾಟು ಕಮ್ ಕಮ್ ಮಲಗುದು ಬಂದ ತೂ ಒಂದ್ ಹತ್ತ ಬಿಟ್ಟಾಕುದ ಇಷ್ಟೆಲ್ಲ ಜನ ಶಾಯಿಸ್ತನಲ್ಲ ನಂಗೆ ಯಾಕೆ ಶಾಯಿಸ್ಲಿಲ್ಲ ನೋಡ್ರವ ಬಂದು ಹೆದರ್ಕಿಗೌದು ನಾನ್ ಮನಸ್ಗಲೆ ಕಬಿದಿ ಕಬಿದಿಡಿಗೆ ನಮ್ಮ ಕ್ಲಾಸ್ಮೆಂಟ್ ಹುಡುಗಿ ಒಬ್ಳಿದ್ಲು ಒಂದು ನವಲಕ್ಕಿಗರಿ ಇಟ್ಕ ಪುಸ್ತಕದಲ್ಲಿ ಒಂದು ಮೂವತ್ತು ವರ್ಷ ಆದ್ಮೇಲೆ ಮರಿ ಆಗ್ತಿದ್ವು ನಾ ಆದ್ರ ನಮ್ಮ ಮಾತು ನಂಬ್ಕೊಂಡು ಒಂದು ಮೂವತ್ತು ವರ್ಷ ಆಯ್ತು ಮೊನ್ನೆ ಅಂಕೋಲ್ದಲ್ಲಿ ಸಿಕ್ತು ಎಲ್ಲೊತ್ತಿ ಕೇಳಿದೆ ನಾನು ಪ್ರೆಗ್ನೆಂಟ್ ಇದ್ದೆ ಚೆಕ್ಅಪ್ ಹೋಗ್ದೆ ಹೌದಾ ಮತ್ತೆ ಇವರು ಯಾರ ಮಕ್ಕಳು ನಾಲ್ಕು ಮಕ್ಕಳು ಇದ್ರಡ ನಾಲ್ಕು ತನ್ ಮಕ್ಕಳೆ ತಾಡೆ ನಂಗಂತು ನೀ ಕೊಟ್ಟು ನೋವು ಲೆಕ್ಕಿದ್ರಿ ಇನ್ನು ಒಂದು ಮರಿ ಅಕ್ಷ ಇಲ್ಲ ನೀನ್ ನಾಲ್ಕು ಮರಿ ಹಾಕದಲ್ಲೇ ಮತ್ತೆ ಕಾವು ಬಂದಿ ಕೇಳಿದೆ ತಂಡಗಾರು ಹಿಂಗ ಹಿಂಗ್ ಬಿಡ್ಬೇಕು ನೀನು ಕಡೆಗೆ ನಮ್ಮ ಇದೊಂದು ವಜ್ಜೆ ಕಡೆಗೆ ನಮ್ಮ ಶಾಲೆ ಶಾಲಿ ಇದ್ರು ಅವಾಗೇನು ನಾವು ಹನ್ನೆರಡು ಹದಿಮೂರು ವರ್ಷ ನಮ್ಗೆ ಅವಾಗೇನು ಗೊತ್ತಿಲ್ಲ ಸಂಡಪ್ಪ ಆಲ್ಟಿ ಸಂಡಾಲ್ಟಿ ಆದ್ರೇನು ಹಬ್ಬ ಬಾಯ ಟೈಟ್ ಫಿಟ್ ಪ್ಯಾಂಟು ಇಟ್ಟೆ ಸಣ್ಣ ಬಟ್ಟೆ ಮತ್ತೆ ಎಲ್ಲ ಗಂಡಿಯ ಕಾಣ್ತಿದ್ದೆವು ಕಡೆ ಬಾಯರ್ ನಕಲ್ ಕೇಳು ನೀನು ರೈಲ್ವೆ ಮನ್ ಎಲ್ಲಾದ್ರೂ ಹೋಗಿದೆ ಕೇಳ್ತು ಬಾಯರೆ ನಾನು ಹೋಗಿದ್ದೆ ಆದ್ರೆ ಕ್ರಾಸ್ ಇರೋ ಹಳ್ಳಿ ಕಂಡ್ರೆ ಬಾಳೆ ಇದ್ರು ಕೇಳ್ತಿದ್ದೆ ಅಂದೆ ಮತ್ತೆ ಬಾಯಿ ಕೇಳಿದೆ ಜಂಪಿರೋ ಹಳ್ಳಿ ಎಲ್ಲಾದ್ರೂ ನೋಡಿದೆ ತಡ ಮಾಡ್ತಿ ನಾನು ಅದು ಕಟ್ ಬೇವರ್ಸಿ ಬೇರೆ ಇದುವರೆಗೆ ನೋಡುದಿಲ್ಲ ಆಗಿತ್ತು ಫಸ್ಟ್ ಟೈಮ್ ಅಂದೆ ಮಾಡಿ ಕೇಳುದು ಎಲ್ಲಿ ಕೈ ಬೆಳಿತಿದೆ ಗಂಡಿ ಹಂಗಿರೋದು ಹಳ್ಳಿ ಆ ಕಡೆ ಈ ಕಡೆ ಇರು ಜಂಪ್ಲಾ ಕೇಳಿದೆ ಬರಬ್ಬರಿ ನೋಡಿತ್ತು ಶಾಲೆ ಬಿಟ್ಟು ಲೈ ಪಟ್ನ ಕಡೆಗೆ ಇದು ಏನು ಆಟ ಮಾಡುವ ಅಮ್ಮದು ಒಂದು ಶಾಲೆಲ್ಲ ಮುಗಿತ್ತಲ್ಲ ಒಂದು ಆಟ ಯಕ್ಷಗಾನ ಆಟ ಅಂದ್ರೆ ಮತ್ತೆ ನೀವು ಬೇರೆ ಬೇರೆ ತಿಳ್ಕೊಳ್ರಿ ಮುಂದ್ ಕೂತಾರಲ್ಲ ಅಂತ ಮಕ್ಕಳೇ ಹ್ಮ್ ಅವನ್ ಬಾಯಲಿ ಯಾರು ಐತ್ ಅಕ್ಕ ಕಡೆ ಏನಾಯ್ತು ಹ್ಮ್ ಎಲ್ಲ ಬಿಟ್ರು ನೋಡು ಭಾನ್ ಶಿವರಾಮೋಹಿಣಿ ಒಂದ್ ಆಟ ಮಾಡುವ ಅಂದಾಯ್ತು ನಮ್ಮ ಮಂಜು ಅಂಗಡಿ ಶಾಂತರಾಮಣ್ಣ ನಂಗೆ ಭಮಾ ಶಿವರಾಮ್ ಪಾತ್ರ ಬೇಕೇ ಕಡೆ ನಂದು ಯಾವ್ದು ಪಾತ್ರ ಇಲ್ಲ ನಾವೆಲ್ಲ ನಿರ್ದೇಶಕರು ಏನಾರು ಪ್ಯಾಂಡಲ್ ಕುರ್ಚಿ ಹೋಗುದು ನಂಗೆ ಗಾಳಕ್ಕೆ ಬಂದ ಕೇಳುದು ಮತ್ತೇನಂತೆ ನಿನ್ ಪಾತ್ರ ಯಾವ್ದು ಮಾತ್ರ ಬಾಯಲ್ಲ ಪಾತ್ರ ಯಾವ್ದು ಕೇಳುದು ನಾ ಹೇಳ್ದೆ ನಂದು ಯಾವ್ದು ಇಲ್ಲ ನನ್ ಗಣ ದೊಡ್ಡಿದ್ದು ನಿಂಕಲ್ಲೆಲ್ಲ ಓದ್ಕೊಳು ಕಾಗ ಯಾವ್ದು ನಾನ್ ಶಿಟ್ ಮೇಲೆ ಹೇಳ್ದೆ ನಂದು ಕೌಂಚಾಚೂರ ಬೆಳಗ ಬೇಕಾದ್ರೆ ಕೌಂಚುದು ಮಲ್ಗುದಂತಿಟ್ಟು ಬಂದ ಆಂಟದ್ ಬಟ್ಟೆ ಹಳ್ಳದ ಕಡೆಗೆ ನಮ್ಮ ಸುಮೀತಾ ನಾನು ಬಾಳ ದೋಸ್ತರು ಒಂದೇ ಮನೆ ಹೆಣ್ಣು ಹೆಣ್ಮದಿ ಆಗ್ಬೇಕು ಅಂಬುದು ಬಹಳ ದೊಡ್ಡ ಆಶೆ ನಮ್ಮ ಸುಮೀತೆ ಏನಂದ ಕಡೆಗೆ ಆಯ್ತು ಒಂದ್ ಕಡೆ ಹೆಣ್ಣಿದು ನಾ ನಿಂಗ ಅಕ್ಕ ನಂಗೆ ತಂಗಿ ಆಯ್ತು ತಂಗಿ ಅಕ್ಕ ಆಯ್ತಲ್ಲ ಎಂಗೇಜ್ಮೆಂಟ್ ಎಲ್ಲ ಆಯ್ತು ನಿಮ್ಗೆ ಎಂಗೇಜ್ಮೆಂಟ್ ಆದ್ ಮಾರಂದಿನ ನನ್ನ ಮದ್ಯ ಹುಡುಗಿ ಫೋನ್ ಆ ನಾನು ಮದ್ಯದ ಮನೆ ಚೂಡಿದಾರ ಹಾಕ್ಲಾ ಸೀರೆ ಹಾಕ್ಲಾ ನಂದದೇನಿಲ್ಲ ನೀನ್ ಇಷ್ಟ ಸುಮಿತಾ ನನ್ ಪಕ್ಕದಲ್ಲಿದ್ದ ಮತ್ತೆ ಫೋನ್ ಬಂತ ಅವನಿಗೆ ಅವನು ಮದ್ಯ ಹುಡುಗಿ ಲೌಡ್ ಸ್ಪೀಕರ್ ಇಂಡ್ಯ ನಾನು ಮದ್ಯದ ಮನೆ ಚೂಡಿದಾರ ಹಾಕ್ಲಾ ಸೀರೆ ಹುಡ್ಲಾ ನೀವು ಹೇಳುದ್ ಮತ್ತೆ ವರ್ಷ ಆಗಿತ್ ನಾವು ಹಾ ಚೂಡಿದಾರನು ಬೇಡ ಸೀರೆನು ಬೇಡ ಒಂದು ವಾರೆ ಬಟ್ಟೆನೆ ಹಾಕುದು ಬೇಡ ಆ ಬೇವರ್ಷಿ ಕಾಲದಲ್ಲಿ ನಂಗೆ ಇನ್ನೂ ಹೆಣ್ಣಿಲ್ಲ ಏನ್ ಮಾಡುದು ಬರುದು ತಿರ್ಸುದು ಹೋಗುದು ಮಾತ್ರ ತಡ್ಕ ನಾನು ನಾನಮನಿ ಮಾಡಿದ್ರೆ ನೀವು ನಾ ಗಮಗೆ ಮತ್ತೇನಾಯ್ತು ಕಡೆಗೆ ಇದು ಸ್ವಲ್ಪ ಹೊಟ್ಟೆಲ್ಲಾನು ಟೆನ್ಶನ್ ತಗೊಂಡೆ ಟೆನ್ಷನ್ ತಗೊಂಡ್ರೆ ಡಾಕ್ಟ್ರ್ ಹೇಳಿದ್ರು ಏನಂತ ಮೂತ್ರ ಚೆಕ್ ಮಾಡ್ಬೇಕು ಒಂದು ತಿಂಗ್ಳು ಬಾ ಕಾಡಿಗೆ ಒಂದು ತಿಂಗಳು ಬಿಟ್ಟು ಬಾ ಅಂತ ಏನು ಮಾಡಿದೆ ನಾನು ಒಂದು ಬಕೆಟ್ ತುಂಬೋಯ್ತು ಬಸ್ಗೆ ಹೋಗ್ಬೇಕಲ್ಲ ಬಕೆಟ್ ಒಳಗೆ ಹೋಗಿ ಧಕ್ಕೆ ತ್ರೆಟ್ಟೆ ಬಂದರು ಬೋಟ್ ಬಂದ ಸುಸ್ತಾಗುತ್ತಾನೆ ನಾನು ಏನು ಮಾಡಿದೆ ಮಜ್ಜಿಗೆ ಬಂಗಾರಣ್ಣ ಅಂಗಡಿಗೆ ಒಂದು ಕುಡ್ಕ ಬರುವ ಅಂತ ಬಂದು ನೋಡ್ತಿ ಮೂತ್ರ ಮುಚ್ಚೆಲ್ಲ ರಾಡಿಯಾಗಿ ಬಿದ್ದಿದ್ದು ಏನಾಯ್ತು ಅಂತ ಕ್ಯಾಮ್ರಾ ಚೆಕ್ ಮಾಡಿದೆ ನೋಡ್ರಿ ನಮ್ಮ ಬೋಟಿ ಮೀನು ಆಗುದು ಕೈ ಕಾಲು ಮೊಕ ತೊಳಕ ಮನೆಗೆ ಹೋಗ್ಬಿಟ್ಟಿರು ನಾನ್ ಮತ್ತೆ ಹೋಗುದು ಇಲ್ಲ ಈಗ ಇವತ್ತೆ ನಂದು ಕೆಲ್ಸಕ್ಕೆ ಸ್ವಲ್ಪ ರಜೆ ಅಲ್ಲ ಈಗ ಶಿಕಾರಿಗ್ ಬರುವ ಅಂತ ಕಣ್ಣು ಕೊಟ್ಟು ಕಾಣ್ಬಿಡ್ತೀನಿ ಅಡ್ಡವಾಗಿ ಯಾರು ಯಾರ ನೀನು ಮನುಷ್ಯ ಅಂತ ಎಲ್ರಿಗೂ ಗೊತ್ತ ಮಾಡಿದ್ದೇನಾ ಬಂದು ಶಿಕಾರಿಗೆ ಶತ್ಮ ನೋಡ್ ಗೊತ್ತ ಮಾಡಿದೆ ಅಲ್ಲ ಈ ವಯಸ್ಸೆಲ್ಲ ಉಂಟಲ್ಲ ನನಗೆ ನನ್ನ ಮುಖಾನ ಹೌದು ಎಲ್ಲಿ ನೋಡಿದೆ ನಿಜ ಹೇಳು ಎಲ್ಲೋ ನೋಡಿದಂಗೆ ಆತ್ತಿದ ಬದಿ ಎಲ್ಲಾ ಬೆಟ್ಟದ ಬದಿ ಎಲ್ಲೋ ನಾನು ಬೆಟ್ಟದ ಬದಿ ನೋಡಿದ್ಯಾ ನನ್ನ ಎಲ್ಲದು ಮತ್ತ ನಿನ್ನ ವಯಸ್ಸು ನಾನು ಎಲ್ಲೋ ಉಂಟಲ್ಲ ಯಾರು ನೀನು ಕರೆ ಹೇಳು ಯಾರು

ಅವತ್ತು ಭೇಟಿ ಅದಾವ ಇವತ್ತು ಭೇಟಿ ಆಗಿದೆಯಲ್ಲ ಇಷ್ಟ ದಿನಾಲು ಸತ್ತಿದ್ದೆ ನೀನು ಕಾಣ್ಲ ನೀನೆ ಸತ್ತಿದೆ ನಾನ ಮತ್ತೆ ನಾನ್ ಸತ್ತಿದ್ದ ನೀನೆ ಯಾವಾಗ ನೋಡುದು ನಾನ್ ಮತ್ತೇನ್ ಇರ್ಬೇಕಾಯ್ತು ನನ್ನ ಕಣ್ಣು ಕಾಣಲಾ ನಾನು ಕಾಣಲಾ ಇರ್ಲಿ ಬಿಡು ಅಂದಂಗ ನೀ ಏನ್ ಕೆಲಸ ಮಾಡ್ಕೊಂಡೆ ಅದೇ ನೀ ನಂದೆ ಅಂತ ಶಾ ಮೈಸೂರಲ್ಲಿ ಇದ್ದೆ ಆನೆ ಸಂಡೇಶ್ ಮಾಡ್ದಾಗ ಒಂದ್ ಬಕೆಟ್ ನೀರ್ ತಗುದು ಗಾಂಡಿ ಓಡ್ತು ಏನೇ ಆನೆ ಆನೆ ಗಾಂಡಿ ಆನೆ ಸಂಡೇಶ್ ಮಾಡ್ದಾಗ ಗಾಂಡಿ ವಾಶ್ ಮಾಡಿದ

ನಾನೊಂದು ಬಿಸ್ನೆಸ್ ಹೇಳ್ತೀನಿ ಆ ಬಿಸ್ನೆಸ್ ಅಲ್ಲಿ ನಾನು ಹೇಳ್ತೀನಿ ಹೇಳೋ ಮಟ್ಟ ನೀವು ಕೇಳಬೇಕು ನಾನು ನಿನಗೊಂದು ವ್ಯವಹಾರ ಮಾಡಾಕ ಒಂದು ವಸ್ತು ಕೊಡ್ತೀನಿ ಆದ್ರೆ ನಮ್ಮ ಗಿರಾಕಿಗಳಾದರ ಸುಮಾರು ಜನ ಅವರಿಗೆಲ್ಲ ನೀನು ಹಂಚ್ ಬಿಟ್ಟು ಬಂದೆ ಅಂತಂದ್ರೆ ನಿನಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಏನ ಎಂಬತ್ತು ಸಾವಿರ

ನಮ್ಮತ್ರ ಹತ್ರ ಎಂತೆಂತ ಬೀಡಿ ಅದಾವ ಅಂತ ನಿನಗ ಗೊತ್ತಿಲ್ಲ ಗೊತ್ತಿಲ್ಲ ಮರೀತಿ ನಂಗೆ ಎದುರು ಕೇತಿದೆ ಎಲ್ಲರ ಬಾಯಿ ಲಕ್ ಬಿಡ ಬೀಡಿ ಅಪ್ಪ ಈ ಬೀಡಿ ನಮಗ ಬೇಡಪ್ಪ ಇದರ ಕತಿನ ನಮಗ ಬೇಕಾಗಿ ಕರಿ ನಂಗ ಅದರಿಗೆ 40000 ಮಾಡ್ತೀಯ 30000 ಮಾಡ್ತೀಯ ನೋಡು ನಮ್ಮ ಸಾಹೇಬರಿಗೆ ಹೇಳಿ ಒಂದ 30 ರಿಂದ 40 ಕೊಡಿಸ್ತೇನೆ ನಿನಗೆ ನಿನಗೆ ಓಕೆನಾ ಅಲ್ಲ ಅಲ್ಲ ನಿಮಗೆ ಈಗ ಕಿವಿ ಬೇರೆ ದಿಲ್ಲಾಗಿತ್ತು ಗೈಟೆ ಅಂತ ಸುಟ್ಕೊಳ್ಳಬೇಕಿತ್ತು ಗೈಟೆ ಯಾಕೈ ಕೈ ನಾನು ಯಾವುದಾದರೂ ಹಾಕೊಂಡು ಬರ್ತೇನೆ ಅಂದ್ರೆ ನಿನಗೆ ಎದಕ್ಕೆ ಅಂತೀನಿ ನನಗೆ ಅಂಗದಲ್ಲ ಹಾಕೊಂಡ್ರೆ ಬಹಳ ಕಂಟಾಳ ಅನಿಸ್ತಿದೆ ನಿನ ಕಂಟಾಳಲ್ಲ ನನಗೇನ್ ನನಗೆ ಬಿಡು ಕುಂತ ಮಂದಿಗೂ ಚಂದ ಕಾಣತೈತಿ ಹೌದಲ್ಲ ಕೇಳಲಿ ನಿನ್ನ ಮುಖ ಏನೋ ನಿಂತಿರ ನಿನ್ನ ಇಷ್ಟ ಕಟ್ಟಕೊಂಡು ಯಾರಿಗೇನ ಆಗಬೇಕು ನೀ ನಾನು ನಿಂತಿಯಾಗ್ಮೇ ಅಂತಂದ್ರೆ ನಾನು ಹೇಳಿದಂಗ ನೀ ಇರಬೇಕು ಅಂದ್ರೆ ಅಷ್ಟೆ ಬೇಗ ನೀನ್ ನನ್ನನ್ನು ಮಧುವಿ ಮಾಡ್ಕೊಳೋಕ ಹೊಂಟ ಬಿಟ್ಟೆ ಬೇಗ ಅತಿ ನೀ ಬಾ ಅಂದ್ರೆ ಈಗ ರೋಗುವ ಕೇಳೋ거든 ಮಧಿಯಾಗೋದು ಹಾ ಹಾ ಮಧುವಿಯಾಗ ಮಗunu ಕೋಡೋಕ ಕಾಣ್ತೀ ನಿನ್ನ ಮುಸುಡಿ ನೋಡು ಏ ಮೊದಲ ನಾನು ಹೇಳಿದ ಕೆಲಸ ಮಾಡು ಆಮೇಲೆ ಮದುವೆಗಿದ್ವಿ ಅಲ್ಲ ಆಯ್ತು ಒಂದ್ ಕೆಲಸ ಮಾಡುವ ನಾಳೆಯಿಂದ ಜಾಯಿನ್ ಆಗ್ತೀನಿ ನೀನ್ ತುರ್ತ ಒಂದ್ ಐವತ್ತು ರೂಪಾಯಿ ದುಡ್ಡು ಇದ್ರು ಕೊಡು ಒಂದ್ ನೈಂಟಿ ಹಾಕ ಬತ್ತಿ ಏನ್ ಐವತ್ತು ರೂಪಾಯಿ ದುಡ್ಡ ನೈಟಿಗ ಹೋಗೋ ಅದಕ್ಕೆಲ್ಲ ನಾ ರೊಕ್ಕ ಕೊಡೋದಿಲ್ಲ ಏನಿದ್ರು ನಮ್ಮತ್ರ ಬಿಡಿ ಸಿಗರೇಟ್ ಎಲ್ಲ ತಗೊಂಡ್ರು ಮಾತ್ರ ಅದು ಬಿಡಿ ಸಿಗರೇಟ್ ತೆಗಿಯೋಕ್ ಲೈಕ್ ಹತ್ತಿದಲ್ಲ ಬಿಡಿ ಸಿಗರೇಟ್ ಹಾ ಏನ್ ತಿಳ್ಕೊಂಡೆ ಏಯ್ ಲೀ चलो ಮಂದಿ ಬೇರೆ ತಳ್ಕೊಂತಾರ ಹ ಹಾಗಾದ್ರೆ ಅದೇ ಖುಷಿಗೆ ಏನು ಎತ್ತು ನಿನ್ನ ಗಾಂಡಿನ ಏ ಏನಾದೋ ಹಾಗಂದ್ರ ಅಂತ ಅರ್ಥ ಭಾಷೆ ಹೌದು ಹಾಗಾಗಂದ್ರ ನನ್ನ ಕಡೆ ಭಾಷೆ ಹೇಗನ ಹೇಳು ಒಂದ ಹಳೆ Yeah. Okay.